ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹೊಸ ವರ್ಷ ಬಂದೇ ಬಿಡ್ತು. ಹಾಗಾದರೆ ರಾಶಿಗಳ ಫಲವನ್ನು ನಾವು ನೋಡಲೇಬೇಕು. ಮೀನರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೀನರಾಶಿಯವರಿಗೆ ಮೀನರಾಶ್ಯಾಧಿಪತಿ ಗುರು, ಗುರುವಿನ ಸ್ಥಿರಯೋಗ, ಗುರುವಿನ ಅನುಗ್ರಹ, ಗುರುವಿನ ಕೃಪೆ ಸದಾ ಇರುತ್ತೆ. ವಿದ್ಯಾ ಗುರುಣಾಂ ಗುರುಹು ಅಧಿಕಸ್ಯ ಧನಲಾಭ ಭವೇತ್ ಹೇಳ್ತಕ್ಕಂಥದ್ದು. ಮೀನರಾಶಿಯವರಿಗೆ ಗುರುವಿನ ಕೃಪೆ ಸದಾ ಇರುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಒಳ್ಳೆಯ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು, ಒಳ್ಳೆಯ ಸಂಬಳ ತಗೊಳ್ಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ಕೆಲಸದಲ್ಲಿಯೂ ಕೂಡ ನೆಮ್ಮದಿ ಇರಬೇಕು, ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗಬಾರ್ದು, ಇದೆಲ್ಲವೂ ನಿಮ್ಮ ಆಲೋಚನೆಯಾಗಿರುತ್ತೆ. ಅವೆಲ್ಲವೂ ಕೂಡ ಈ ವರ್ಷದಲ್ಲಿ ನೆರವೇರುತ್ತೆ. ಮೀನರಾಶಿಯವರಿಗೆ ಕಂಕಣ ಭಾಗ್ಯವೂ ಕೂಡ ಕೂಡಿ ಬರಲಿದೆ. ಹಾಗೆ ಸಂಸಾರದಲ್ಲಿ ಕೂಡ ವೈರತ್ವಗಳು, ವಿರಸಗಳು ಇರುತ್ತೆ. ಅದು ಕೂಡ ಶಮನಗೊಂಡು ಆದರ್ಶಮಯವಾಗಿರ್ತಕ್ಕಂತಹ ಜೀವನ, ಆದರ್ಶ ದಂಪತಿಗಳಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವಿದೇಶಿ ಪ್ರಯಾಣ ಯೋಗ, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗ ಪ್ರಾಪ್ತಿಯಾಗತಕ್ಕಂಥದ್ದು, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕ ವರ್ಗದವರಿಗೂ ಕೂಡ ಒಂದು ಪರಿವರ್ತನೆ ಯೋಗ, ಧನಲಾಭವು ಕೂಡ ಸಿಗುವಂಥ ಇವೆಲ್ಲವೂ ಕೂಡ ಇದೆ. ಒಟ್ಟಿನಲ್ಲಿ ನಂದೋ ರಾಜ ಭವಿಷ್ಯತಿ ರಾಜಯೋಗವನ್ನು ಕೊಡುತ್ತೆ ಮೀನರಾಶಿಯವರಿಗೆ. ಅಧಿಕ ಧನಲಾಭವು ಕೂಡ. ಸರ್ಕಾರಿ ಸಂಬಂಧಪಟ್ಟಂಥ ಟೆಂಡರ್ಗಳಿರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ರಸ್ತೆ ಅಗಲೀಕರಣ ಇರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ದಿನಗೂಲಿ ನೌಕರನ್ನು ಸರಬರಾಜು ಮಾಡ್ತಕ್ಕಂಥದ್ದಿರ್ಬೋದು. ಇದೆಲ್ಲವೂ ಕೂಡ ವ್ಯವಹಾರದಲ್ಲಿ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಇರುತ್ತೆ. ಸರ್ಕಾರಿ ನೌಕರಿ ಕೂಡ ಪ್ರಾಪ್ತಿಯಾಗತ್ತೆ ಮೀನರಾಶಿಯವರಿಗೆ ಈ ವರ್ಷದಲ್ಲಿ. ಟೆಕ್ಸ್ಟೈಲ್ಸ್ ಬಿಸ್ನೆಸ್ ಸಂಬಂಧಪಟ್ಟಂಥದ್ದು, ಅಥವಾ ಮಕ್ಕಳ ಚಿಕ್ಕ ಮಕ್ಕಳ ಬಟ್ಟೆಯ ವ್ಯಾಪಾರ ಉದ್ಯಮದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ, ಹೆಚ್ಚೆಚ್ಚು ಅಭಿವೃದ್ಧಿಯೂ ಕೂಡ ಆಗ್ತಾ ಇರುತ್ತೆ ಹೇಳ್ತಕ್ಕಂಥ.
ಹಾಗೆ ನೀರಿನ ವ್ಯವಹಾರ ಕ್ಷೇತ್ರ ಇರಬಹುದು, ಅಥವಾ ಪಠ್ಯಪುಸ್ತಕಗಳ ಲೇಖನಿಗಳ ವ್ಯವಹಾರ, ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಅದರಲ್ಲಿ ಟೆಂಡರ್ಗಳಿರಬಹುದು, ಅಥವಾ ಲಿಪಿಗಾರರಿರ್ಬೋದು, ಅಥವಾ ನ್ಯಾಯ ನ್ಯಾಯಾಧೀಶರ ವ್ಯವಹಾರ ಕ್ಷೇತ್ರದಲ್ಲಿ ಕೋರ್ಟ್ಗಳಲ್ಲಿ ವ್ಯವಹಾರ ಅಥವಾ ಅವರ ಕಚೇರಿಗಳಲ್ಲಿ ವ್ಯವಹಾರ, ಜಿ ಎಸ್ ಟಿಗಳ ವ್ಯವಹಾರ ಇರ್ಬೋದು, ಟ್ಯಾಕ್ಸು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹಾಗೆ ದವಸ ಧಾನ್ಯಗಳ ವ್ಯವಹಾರ, ತರಕಾರಿ ಇತ್ಯಾದಿಗಳ ವ್ಯವಹಾರ ಕ್ಷೇತ್ರ, ಅದಕ್ಕೆ ಸಂಬಂಧಪಟ್ಟಂಥ ಕಮಿಷನ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ಕೂಡ ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಈ ವರ್ಷ ಹೇರಳವಾಗಿ ಧನಪ್ರಾಪ್ತಿಯಾಗುತ್ತೆ, ದೈವಾನುಕೂಲವೂ ಕೂಡ ಸಿದ್ಧಿಯನ್ನುಂಟು ಮಾಡುತ್ತೆ ಹೇಳ್ತಕ್ಕಂಥದ್ದು. ಎಲ್ಲವೂ ಕೂಡ ನೀವು ಅಂದುಕೊಂಡಂಥ ರೀತಿಯಲ್ಲಿ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಅದೃಷ್ಟದ ಬಾಗಿಲು ನಿಮಗೆ ತೆರೆಯುತ್ತೆ ಮೀನರಾಶಿಯವರಿಗೆ. ಸತಿಪತಿಯ ಕಲಗಳು ಶಮನಗೊಳ್ಳಲಿದೆ ಹೇಳ್ತಕ್ಕಂಥದ್ದು. ಹಾಗೆ ಕಂಪ್ನಿಗಳ ಬಿಡಿಭಾಗಗಳ ವ್ಯವಹಾರ ಕ್ಷೇತ್ರ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು, ಅಥವಾ ಒಂದು ಧಾರ್ಮಿಕ ಕ್ಷೇತ್ರದಿಂದ ಮತ್ತೊಂದು ಧಾರ್ಮಿಕ ಕ್ಷೇತ್ರಗಳನ್ನು ವ್ಯವಹರಿಸ್ತಕ್ಕಂಥದ್ದು, ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಆರಂಭ, ಮಧ್ಯ, ಕೊನೆಯ ಭಾಗದಲ್ಲಿ ಕೂಡ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ. ಮೀನರಾಶಿಯವರು ಈ ವರ್ಷದಲ್ಲಿ ಆರಾಧನೆಯನ್ನು ಮಾಡ್ತಕ್ಕಂಥ ದೇವರು ಸಾಯಿಬಾಬಾ. ವೀಕ್ಷಕರೇ, ಓಂ ಸಾಯಿರಾಮ್ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಒಂಬತ್ತು ಬಾರಿ ಟೈಪ್ ಮಾಡಿ ಕಳಿಸಿ. ಸಾಯಿಬಾಬಾ ಅವರ ಅನುಗ್ರಹ ಸದಾ ಇರುತ್ತೆ. ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮಂಗಳವನ್ನುಂಟು ಮಾಡಲಿ, ಒಳ್ಳೆಯದಾಗಲಿ, ಶುಭವಾಗಲಿ.